ಬಂದು ಬಂದು ಬಂದರ್ ಇಲ್ಲ ನಮ್ಮದು ಚಾಲು ಚಲೋ ಚಾಲು ಅಂತೀವಿ ಇಂದು ಬಂಧು ಬಂದರ್ ಇಲ್ಲ ನಮ್ದ ಚಾಲು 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 ಅಂತೀವಿ ಅಕ್ಕ ಬಂದಿಲ್ಲ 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 ನಾಡಾಕ ಬಂದಿಲ್ಲ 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 ನಾಡಕ ಬಂದಿಲ್ಲ ಚಾಲು ಐತಿ ಚಲೋ ಐತಿ ಚಾಲೂ ಐತಿ ಚಾಲೂ ಐತಿ ಚಾಲು ಐತಿ ಯಾಕೆ ನಿಮ್ಮಲ್ಲಿ ಯಾಕೆ ಬೆಂಬಲ ನಿಖವಾಗಿನ ನಿಮ್ಮ ತಾವು ಮೊಟ್ಟ ಮೊದಲ ಬಾರಿಗೆ ನಾನು ಇಡೀ ಕರ್ನಾಟಕ ಮಾಧ್ಯಮಕ್ಕೆ ನಾನು ಮನವಿ ಮಾಡ್ತೇನೆ ನಾವು ನಿಮ್ಮಷ್ಟು ಚಾನೆರ್ ಅಲ್ಲ ನಾವು ಆಟೋ ರಿಕ್ಷಾ ಚಾಲಕರು ಕಳಸಾ ಬಂಡೂರಿ ವಿಷಯ ಇರಬಹುದು ಮಾದಾಯಿ ವಿಷಯ ಇರಬಹುದು ಉತ್ತರ ಕರ್ನಾಟಕ ರೈತ ಪರ ವಿಷಯ ಇರಬಹುದು ಆಟೋ ವಿಷಯ ಇರಬಹುದು ಹತ್ತು ಹಲವಾರು ಬಂದ್ ಕರೆ ಕೊಟ್ಟಿದ್ದೇವೆ ಉಗ್ರರು ಹೋರಾಟ ಮಾಡಿದ್ದೇವೆ ಜೇಲ್ಗೆ ಹೋಗಿದ್ದೇವೆ ಆದ್ರೆ ಇವತ್ತು ಇಪ್ಪತ್ತಾರು ತಾರೀಕಿಗೆ ಕರ್ನಾಟಕ ಬಂದ್ ಅಂತ ಏನು ಹೇಳಿದ್ದಾರೆ ಈ ಕರ್ನಾಟಕ ಕಳಸವಾದಂತ ವಾಟರಾಲ್ ನಾಗರಾಜ್ ಸಾಹೇಬ್ರು ಆದ್ರೆ ಉತ್ತರ ಕರ್ನಾಟಕ ಜನತೆಗೆ ಉತ್ತರ ಕರ್ನಾಟಕದ ಹೋರಾಟಗಾರರಿಗೆ ಯಾರು ವಿಶ್ವಾಸಕ್ಕೆ ತಗೋಳಾರದೆ ಈ ಒಂದು ತರ ಮಲತಾಯಿ ದ್ರೋಹನ ಮಾಡ್ಲಿಕ್ಕೆ ಯಾರ ದ್ರೋ ಅಂದ್ರೆ ಅದು ವಾಟ್ರಾಳ್ ನಾಗರಾಜ್ ಅವರು ವಾಟ್ರಾಳ್ ಯಾಕಂದ್ರೆ ಮಾಧ್ಯಮದಲ್ಲಿ ಕೂತ್ಕೊಂಡು ಬಂದು ಬಂದು ಬಂದ್ರ ಇಲ್ಲ ನಮ್ದು ಚಲೋ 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 ಅಂತೀವಿ ಮೊಟ್ಟ ಮೊದಲ ಬಾರಿಗೆ ಉತ್ತರ ಕರ್ನಾಟಕದಲ್ಲಿ ದಂಡಮಿಟ್ಟು ಹುಬ್ಬಳ್ಳಿಯಲ್ಲಿ ಹೋರಾಟಗಾರನೇ ವಿಶ್ವಾಸಕ್ಕೆ ತಗೊಂಡಿಲ್ಲ ಏನು ಬಂದ ಇವತ್ತು ಬಂದನ್ನ ಬೆಂಬಲಿಸಿ ಹೋರಾಟ ಮಾಡ್ತಿದ್ದಾರೆ ಅವ್ರಿಗೆ ಸಂತೋಷ ಆಗಲಿ ಚಲೋ ಆಗಲಿ ನಾವು ಬೇಡ ಅಂತ ಹೇಳ್ತಿಲ್ಲ ಆದರೆ ನೂರಕ್ಕೆ ನೂರಷ್ಟು ಯಾವುದೇ ರೀತಿ ಹೋರಾಟಗಾರರಿಗೆ ವಿಷಯ ಮುಟ್ಸಿಲ್ಲ ಹಾಗಾಗಿ ಈ ಬೆಂದಿಗೆ ನಮ್ದು ಬೆಂಬಲಿಲ್ಲ ವಿಶೇಷವಾಗಿ ಮಕ್ಕಳ ಶಾಲೆ ಎಕ್ಸಾಮ್ ನಡೀತಿದಾಗ ಪತ್ರಿಕೆ ಬರಿತಾ ಇದ್ದಾರೆ ಆ ಪತ್ರಿಕೆಗೆ ನಮ್ಮ ಆಟೋ ರಿಕ್ಷಾಗಳು ಬೇಕು ಆಟೋ ರಿಕ್ಷಾ ಚಾಲಕರು ಮಕ್ಕಳು ಹೋಗ್ತಾರೆ ಕೂಲಿ ಕೆಲಸ ಮಾಡೋ ಮಕ್ಕಳು ಹೋಗ್ತಾರೆ ಶ್ರೀಮಂತರು ಮಕ್ಕಳು ಹೋಗ್ತಾರೆ ಎಲ್ಲ ಮಕ್ಕಳಿಗೆ ಆಟೋ ಬೇಕು ಹಾಗಾಗಿ ನಾವು ಆಟೋನ ಚಾಲು ಇಟ್ಟಿದ್ದೇವೆ ಮುಂದೇನಾದ್ರು ಗಡಿ ಜಲ ನೆಲ ಭಾಷೆಗಾಗಿ ಇಡೀ ಆಟೋ ರಿಕ್ಷಾ ಚಾಲಕರು ನಾವು ಪ್ರಾಣ ಕೊಡಲಿಕ್ಕೆ ಸಿದ್ಧವಾಗಿದ್ದೀವಿ ನಾವು ವಾಟ್ರಾಲ್ ನಗರ ಸಭೆಗೆ ಮನವಿ ಮಾಡ್ಕೋತೇನೆ ಮುಂದೆ ಬರುವಂತಹದ್ದಲ್ಲಿ ನೀವೇನಾದರೂ ಬಂದ ಕರೆ ಕೊಟ್ಟರೆ ಎಲ್ಲಾರು ಮಾಡ್ಬೇಕಂತ ಹೇಳಿ ಮಾಧ್ಯಮಕ್ಕೆ ನಂದಿ ಮಾಡಬೇಕು ಸರ್ ನಾವು ಯಾರು ಅಂಗಡಿಕಾರು ಚಪ್ಪಲಿ ಅಂಗಡಿಯವರು ಪ್ರತಿಯೊಬ್ಬರು ನನ್ನ ಅಂತಮ್ಗಳಿಗೆ ಯಾರು ಬಂದ್ ಮಾಡ್ಬೇಡ್ರಿ ಅಂತ ಹೂ ಕೊಡ್ತಾ ಇದ್ದೀವಿ ಬಂದು ಬಂದು ಬಂದವರು ಇಲ್ಲ ನಮ್ದು ಚಾಲು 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 ಅಂತೀವಿ ನಮ್ಮ ಚಾನಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ ತಪ್ಪದೇ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ವರದಿ ಬಾಲು ಹುಬ್ಬಳ್ಳಿ ನಿರಂತರ ಸುದ್ದಿಗಾಗಿ ಹೆಚ್ ಡಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನ್ಯೂಸನ್ನು ವೀಕ್ಷಿಸಿ